ಇವತ್ತು Darshan ಅವರ ಪತ್ನಿ ಏನಿದ್ದಾರೆ, ಒಂದು ಹೂವಿನ ಫೋಟೋವನ್ನ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚ್ಕೊಂಡಿದ್ರು. ಸದ್ಯ ಎಲ್ಲರ ತಲೆಗೆ ಹುಳ ಬಿಟ್ಟಿದ್ದಾರೆ ಅಂತ ಹೇಳಬಹುದು ನಮ್ಮ ವಿಜಯಲಕ್ಷ್ಮಿ ಮೇಡಮ್. ಎಸ್, Darshan ಅವರ ಪತ್ನಿ ಏನಿದ್ದಾರೆ, ಅವ್ರಿಗೆ Darshan ಅವ್ರಿಗೆ ಒಂದಷ್ಟು ಟ್ರೀಟ್ಮೆಂಟ್ ನಡೀತಾ ಇದೆ. ಅದ್ರ ಬೇರೆ ವಿಷಯ. ಒಂದು ಜಾಮೀನ, ಒಂದು ಮಧ್ಯಂತರ ಜಾಮೀನ ವಿಚಾರವಾಗಿ ಅವ್ರು ಹೊರ ಬಂದಿದ್ದು ಆಯಿತು, ಅವರು ಟ್ರೀಟ್ಮೆಂಟ್ ಪಡಿತಾ ಇರೋದು ಆಯಿತು. ಒಂದಷ್ಟು ಸೀರಿಯಸ್ ಕಂಡೀಷನಲ್ಲಿ ಇದ್ದಾರೆ Darshan ಅವರು. ಸೊ ಅವರ ಚಿಕಿತ್ಸೆ ನಡೀತಾ ಇದೆ. ಇದರ ಮಧ್ಯೆ ವಿಜಯಲಕ್ಷ್ಮಿ Darshan ಅವರು ಯಾಕೆ ಈ ಫೋಟೋವನ್ನು ಹಂಚ್ಕೊಂಡ್ರು, ಯಾಕೆ ಆ ಒಂದು ಹೂವಿನ ಫೋಟೋವನ್ನು ಹಂಚ್ಕೊಂಡ್ರು, ಅದ್ರ ಹಿಂದಿನ ಅರ್ಥ ಏನು, ಅದನ್ನು ಹಂಚ್ಕೊಂಡಿರುವುದ ಒಂದಷ್ಟು ಕ್ಯಾಪ್ಷನ್ ಕೂಡ ಅವರು ಹಾಕೊಂಡಿಲ್ಲ. ಆದರೆ ಏನು ಅರ್ಥ ಹೇಳಕ್ ಹೊರಟಿದ್ದಾರೆ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿ ಹಾಗೆ ಚರ್ಚೆಗೆ ಈಡಾಗಿರುವಂತಹ ವಿಷಯ ಇದು. ಸ್ನೇಹಿತರೆ, ಈ ಮಧ್ಯೆ ಅವರ ಪತ್ನಿ ವಿಜಯಲಕ್ಷ್ಮಿ Darshan ಅವರು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕೊಂಡಿದ್ರು. ಸೊ ಆ ಹೂವಿನ ಫೋಟೋ ಕೂಡ ಶೇರ್ ಮಾಡ್ಕೊಂಡಿದ್ರು. ಅದಕ್ಕೆ ಸ್ಪೈಡರ್ ಲಿಲ್ಲಿ ಅಂತ ಇಂಗ್ಲಿಷ್ನಲ್ಲಿ ಕರೆಯಲ್ಪಡುವ ಒಂದು ಹೂ, ಅದು ಕನ್ನಡದಲ್ಲಿ ಗೌರಿ ಹೂ ಅಂತಲೂ ಕರೀತಾರೆ. ಸೊ ಆ ಹೂವಿಗೆ ನಾನಾ ರೀತಿಯ ಹೆಸರುಗಳು ಕೂಡ ಇದಂತೆ. ಸೊ ಹಳ್ಳಿಗಾಡುಗಳಲ್ಲೂ ಕೂಡ ಈ ಹೂವು, ಈ ಗಿಡ ಸಾಕಷ್ಟು ಕಂಡು ಬರುತ್ತೆ ಅಂತ ಹೇಳುತ್ತೆ. ಸದ್ಯ ಅಲ್ಲಿ ಹಳ್ಳಿಗಾಡಲ್ಲೂ ಕೂಡ ಈ ಒಂದು ಹೂವಿಗೆ ನಾನಾ ರೀತಿಯ ಹೆಸರುಗಳು ಇದೆ ಅಂತ ಹೇಳ್ಬಹುದು. ಇದು ಗಣೇಶ ಹಬ್ಬದ ಸಂದರ್ಭದಲ್ಲಿ ಅರಳೋದ್ರಿಂದ ಇದಕ್ಕೆ ಗೌರಿ ಹೂ ಅಂತ ಕರೀತಾರಂತೆ. ಸೊ ಹಳ್ಳಿ ಕಡೆ ತುಂಬಾ ಕಾಮನ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬಹುದು. ಸೊ ವಿಜಯಲಕ್ಷ್ಮಿ ಅವರು ಗೌರಿ ಹೂವಿನ ಫೋಟೋವನ್ನ ಈಗ ಶೇರ್ ಮಾಡಿದ್ರು. ಗಣೇಶ ಹಬ್ಬದ ಸಂದರ್ಭದಲ್ಲಿ ಅರಳುವ ಈ ಹೂವನ್ನ ಯಾಕೆ ಶೇರ್ ಮಾಡಿದ್ರು, ಇದೆಲ್ಲದನ್ನ ನೋಡ್ತಾ ಇದ್ರೆ ಏನಾದ್ರೂ ಗಣೇಶನ ಮೊರೆ ಹೋದ್ರ, ಮೊರೆ ಹೋಗ್ತಿದ್ರು ಒಂದು ಸೂಚನೆ ಕೊಟ್ರ ಅನ್ನೋದು ಈಗ ಕ್ವಶನ್ ಮಾರ್ಕ್. ಸೊ ಏನಿದರ ಅರ್ಥ ಅನ್ನೋದು ಇನ್ನೂ ರಿವೀಲ್ ಆಗಿಲ್ಲ. ಆ ಪೋಸ್ಟ್ ಜೊತೆ ವಿಜಯಲಕ್ಷ್ಮಿ Darshan ಯಾವುದೇ ಕೂಡ ಕ್ಯಾಪ್ಷನ್ ಹಾಕೊಂಡಿಲ್ಲ. ಸೊ ಅದು ಬಹಳ ತಲೆ ಕೆಡಿಸುವಂತಹ ವಿಚಾರ. ಇನ್ನು ಮಧ್ಯಂತರ ಜಾಮೀನು ನೀಡುವಾಗ ನ್ಯಾಯಾಲಯದ ವಿಧಿ ಏನಿರುತ್ತೆ ನಿಯಮಗಳು ಉಲ್ಲಂಘನೆ ಆಗಬಾರ್ದು. ಸೊ ಅದು ಆಗಿಲ್ಲ ಅಂತ ಕೂಡ ಹೇಳಿದಾರಂತೆ CV Nagesh ಅವರು. ಸೊ ಜನರಲ್ ಅನೆಸ್ಥೇಷಿಯಾ ನೀಡಲು ತಯಾರಿ ಮಾಡ್ಕೊಳ್ಬೇಕು. ಸೊ ಅವರ ದೇಹ ಅದಕ್ಕೆ ಸ್ಪಂದಿಸಬೇಕು. ಇದರಿಂದ ಡಿಸೆಂಬರ್ 5ನೇ ತಾರೀಕು ಮತ್ತೊಂದು ವರದಿ ನೀಡಲಿ ಅವತ್ತೇ ಕೊಟ್ಟಿದ್ರು ಒಂದು. ಸೊ ಒಂದಷ್ಟು ಇಂಜೆಕ್ಷನ್ ಕೊಡಬೇಕು ಅಂತ. ಸೊ ಅದರಿಂದ ಕೋರ್ಟಿಗೆ ಅದನ್ನ ವಿಚಾರ ತಿಳಿಸಿದ್ರಂತೆ. ಅದನ್ನ ಒಂದಷ್ಟು ಥೆರಪಿಗಳು, ಒಂದಷ್ಟು ವ್ಯಾಯಾಮ ಮಾಡಿಸ್ಬೇಕು. ಅದೆಲ್ಲದ ಆದ ತಕ್ಷಣ ಅವ್ರಿಗೆ ಈ ಒಂದು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು, ಇದೊಂದು ಆಪರೇಷನ್ ಆಗಬೇಕು ಅಂತ ಹೇಳಿದ್ರಂತೆ. ಸೊ ಅದರಂತೆಯೇ ಇದೀಗ ನಡೀತಾ ಇದೆ. ಸದ್ಯ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿರುವ ನಟ Darshan, ಪವಿತ್ರ ಗೌಡ ಸೇರಿದಂತೆ 7 ಆರೋಪಿಗಳ ಜಾಮೀನು ಅರ್ಜಿ ವಿಚಾರಣೆ ನಡೀತಾ ಇದೆಯಂತೆ ಹೈಕೋರ್ಟ್ನಲ್ಲಿ. ಸೊ ಅದನ್ನ ಕೋರ್ಟ್ ಕೂಡ ಕೈಗೆತ್ಕೊಂಡಿದೆಯಂತೆ. ಇನ್ನು Darshan ಪರ ವಿರುದ್ಧ ವಕೀಲರು ವಾದ ಮಂಡಿಸಿದ್ರು. ಸುದೀರ್ಘ ವಾದ ಆದ್ಮೇಲೆ ತೀರ್ಪು ಕಾಯ್ದಿರಿಸಿದಾರಂತೆ. ದಿನಾಂಕ ನಿಗದಿ ಮಾಡದೆ ತೀರ್ಪು ಕಾಯ್ದಿರಿಸಿದಾರಂತೆ. ಸೊ ಆದೇಶ ಯಾವಾಗ ಹೊರಡುತ್ತೆ ಅದು ಗೊತ್ತಿಲ್ಲ. ನಟ Darshanಗೂ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಸೊ ಅವ್ರಿಗೂ ಒಂದಷ್ಟು ರಿಲೀಫ್, ಅಂದ್ರೆ ಅಷ್ಟು ವರ್ಷ ಅಷ್ಟು ದಿನಗಳ ಕಾಲ ಅಲ್ಲಿ ಜೈಲಲ್ಲಿ ಇದ್ದಿದ್ದು, ಈಗ ಪಾಪ ಅವರ ಅನಾರೋಗ್ಯದ ಕಾರಣ ಬಂದಿದ್ದು ಹೊರಗಡೆ. ಒಂದು ರೀತಿ ಇದೇನಾಗುತ್ತೆ ಮುಂದೆ, ಏನು ಹೇಳಕ್ ಹೊರಟಿದ್ದಾರೆ, ಏನು ಸೂಚನೆ ಇದೆ ಅನ್ನೋದು ದೇವರಣೆ ಗೊತ್ತಿಲ್ಲ. ಸದ್ಯ ಕಾದ್ ನೋಡೋಣ. ನೀವು ಕೂಡ Darshan ಅವರ ಅಂದರೆ ಡಿ ಬಾಸ್ ಅವರ ಅಭಿಮಾನಿಗಳಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಇನ್ನೊಂದಷ್ಟು ಹೊಸ ಹೊಸ ಕಂಟೆಂಟ್ಗಳಿಗಾಗಿ ನಿಮ್ಮ ಮುಂದೆ ಬರ್ತೀನಿ.